ಸ್ನೇಹಿತರೆ, cars kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇ car Ford Figo two thousand ten model, diesel engine ಆಗಿರುತ್ತೆ. ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಸ್ನೇಹಿತರೆ. A C, power steering, power windows, music system, leather seats, rear wiper, defogger, fog lamps available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Chevrolet Spark, petrol engine ಆಗಿರುತ್ತೆ. Two thousand eight model, two thousand twenty eight ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. Seventy eight thousand kilometre driven ಆಗಿದೆ ಸ್ನೇಹಿತರೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Tata Nano two thousand ten model, petrol engine ಆಗಿರುತ್ತೆ. ತರ್ಟಿ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಸ್ನೇಹಿತರೆ. Two thousand nine model, top end model, A C, power windows, rear spoiler, fog lamps available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ, ಹೈವೇನಲ್ಲಿ twenty one to twenty two kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ತೊಂಬತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Ford Fiesta two thousand six model, first owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. Eighty three thousand kilometre driven ಆಗಿದೆ ಸ್ನೇಹಿತರೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Ford Fiesta two thousand six model, seventy thousand kilometre driven ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ.
ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಅರವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Honda Accord two thousand six model, two thousand twenty six ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Top end model, air bags, A B S, mag wheels, defogger, fog lamp, music system, leather seats, steering mounted controls, electrical adjustable mirrors, auto climate control, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ನೈನ್ ಟು ಲೆವೆನ್ ಬರುತ್ತೆ, ಹೈವೇನಲ್ಲಿ eleven to thirteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.